ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಈ ವಿಡಿಯೋಗೆ ಒಂದು ಲೈಕ್ ನೀಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಧನುರ್ಮಾಸಕ್ಕೆ ಬಹಳ ವಿಶಿಷ್ಟವಾದ ಮಹತ್ವವಿದೆ. ಧನುರ್ಮಾಸದಲ್ಲಿ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸಿ ಹಿಟ್ಟಿನ ದೀಪಗಳನ್ನು ಹಚ್ಚಿದರೆ ಕೋಟಿ ಜನ್ಮಗಳ ಪುಣ್ಯಫಲ ಲಭಿಸುತ್ತದೆ. ಎಂತಹ ಕೋರಿಕೆ ಇದ್ದರೂ ತಕ್ಷಣವೇ ಈಡೇರುತ್ತದೆ. ಕಷ್ಟಗಳೆಲ್ಲವೂ ದೂರವಾಗಿ ವೆಂಕಟೇಶ್ವರ ಸ್ವಾಮಿಯ ಕೃಪೆ ಕುಟುಂಬದ ಮೇಲೆ ಸದಾ ಇರುತ್ತದೆ. ಆದ್ದರಿಂದ ಈ ಧನುರ್ಮಾಸದಲ್ಲಿ ಬರುವ ಪ್ರತಿ ಶನಿವಾರದಂದು ವೆಂಕಟೇಶ್ವರ ಸ್ವಾಮಿಯನ್ನು ಹೇಗೆ ಪೂಜಿಸಬೇಕು ಮತ್ತು ಹಿಟ್ಟಿನ ದೀಪಗಳನ್ನು ಹೇಗೆ ಹಚ್ಚಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನುರ್ಮಾಸದಲ್ಲಿ ಬರುವ ಪ್ರತಿ ಶನಿವಾರಕ್ಕೆ ಬಹಳ ವಿಶೇಷತೆ ಇದೆ. ಏಕೆಂದರೆ ಶನಿವಾರವೆಂದರೆ ಶ್ರೀಮನ್ನಾರಾಯಣರ ಸ್ವರೂಪವಾದ ವೆಂಕಟೇಶ್ವರ ಸ್ವಾಮಿಗೆ ಅತ್ಯಂತ ಪ್ರಿಯವಾದ ದಿನ. ಆದ್ದರಿಂದ ಪ್ರತಿ ಶನಿವಾರದಂದು ಮನೆಯಲ್ಲಿ ದೀಪಾರಾಧನೆ ಮಾಡುವ ಮಹಿಳೆಯರು ಹಿತ್ತಾಳೆಯ ದೀಪದ ಬದಲು ಪೂಜಾ ಕೋಣೆಯಲ್ಲಿ ಹಿಟ್ಟಿನ ದೀಪಗಳನ್ನು ಹಚ್ಚಿದರೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಫಲ ದೊರೆಯುತ್ತದೆ. ಈ ಕಾರಣದಿಂದ ಪ್ರತಿ ಶನಿವಾರ ಮಹಿಳೆಯರು ಮುಂಜಾನೆಯೇ ಎದ್ದು ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ಕಾಲುಗಳಿಗೆ ಅರಿಶಿಣ ಹಚ್ಚಿಕೊಂಡು ವೆಂಕಟೇಶ್ವರ ಸ್ವಾಮಿಯನ್ನು ಭಕ್ತಿಯಿಂದ ಪೂಜಿಸಿ. ಪೂಜಾ ಕೋಣೆಯಲ್ಲಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಭಾವಚಿತ್ರಕ್ಕೆ ಗಂಧವನ್ನು ಹಚ್ಚಿ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ತುಳಸಿ ದಳಗಳು ಮತ್ತು ಹಳದಿ ಬಣ್ಣದ ಹೂಗಳಿಂದ ಸ್ವಾಮಿಯನ್ನು ಸುಂದರವಾಗಿ ಅಲಂಕರಿಸಿಕೊಳ್ಳಿ. ಸ್ವಾಮಿಯ ಪೂಜೆಯಲ್ಲಿ ಖಂಡಿತವಾಗಿಯೂ ತುಳಸಿ ದಳಗಳು ಇರಲೇಬೇಕು. ತುಳಸಿ ದಳಗಳಿಲ್ಲದಿದ್ದರೆ ಪೂಜೆಗೆ ಪೂರ್ಣ ಫಲ ಸಿಗುವುದಿಲ್ಲ. ಪೂಜಾ ಕೋಣೆಯಲ್ಲಿ ಹಿಟ್ಟಿನ ದೀಪಗಳನ್ನು ಹಚ್ಚುವ ಮೊದಲು ಸ್ವಾಮಿಗೆ ಸಂಕಲ್ಪವನ್ನು ತಿಳಿಸಬೇಕು. ನಾನು ಈ ಧನುರ್ಮಾಸದ ಶನಿವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಹಿಟ್ಟಿನ ದೀಪಗಳಿಂದ ಪೂಜಿಸುತ್ತಿದ್ದೇನೆ. ನನಗೆ ಮತ್ತು ನನ್ನ ಕುಟುಂಬಕ್ಕೆ ಸಕಲ ಶುಭಗಳು ಉಂಟಾಗಲಿ ಎಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಳ್ಳಿ. ನಂತರ ವೆಂಕಟೇಶ್ವರ ಸ್ವಾಮಿಯ ಎದುರು 2 ಹಿಟ್ಟಿನ ದೀಪಗಳನ್ನು ಹಚ್ಚಿ ದೀಪಾರಾಧನೆ ಮಾಡಿ. ದೀಪದಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ 7 ಬತ್ತಿಗಳಿಂದ ದೀಪವನ್ನು ಹಚ್ಚಬೇಕು. ಸ್ವಾಮಿಗೆ ದೀಪ ಹಚ್ಚುವಾಗ 3 ಅಥವಾ 7 ಅಥವಾ 5 ಬತ್ತಿಗಳನ್ನು ಬಳಸುವುದು ಅತ್ಯಂತ ಶುಭಕರ. ಈ ದೀಪಗಳನ್ನು ಪೂರ್ವ ಅಥವಾ ಉತ್ತರ ಮುಖವಾಗಿ ಹಚ್ಚಬೇಕು.
ಹಿಟ್ಟಿನ ದೀಪವು ದೈವಿಕ ಸಮಾನವಾದ್ದರಿಂದ ದೀಪಕ್ಕೆ ಕುಂಕುಮದ ಬೊಟ್ಟು ಇಟ್ಟು ಹೂವು ಮತ್ತು ಅಕ್ಷತೆಗಳನ್ನು ಸಮರ್ಪಿಸಿ ನಮಸ್ಕರಿಸಿ. ಸ್ವಾಮಿಗೆ ನೈವೇದ್ಯವಾಗಿ ಬೆಲ್ಲದ ಪಾನಕ ಮತ್ತು ಕೋಸಂಬರಿಯನ್ನು ಅರ್ಪಿಸಿ. ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿರುವವರು ಗೋಧಿ ಹಿಟ್ಟಿನಿಂದ ದೀಪವನ್ನು ತಯಾರಿಸಿ ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ಶೀಘ್ರವೇ ಉದ್ಯೋಗ ಪ್ರಾಪ್ತಿಯಾಗುತ್ತದೆ. ಈ ರೀತಿ ಪೂಜೆ ಮಾಡುತ್ತಾ ಭಗವಾನ್ ವಿಷ್ಣು ಸಹಸ್ರನಾಮ ಅಥವಾ ತಿರುಪ್ಪಾವೈ ಪಾಶುರಗಳನ್ನು ಪಠಿಸಿ. ಈ ಧನುರ್ಮಾಸದಲ್ಲಿ ಬರುವ ಪ್ರತಿ ಶುಕ್ರವಾರ ಅಥವಾ ಶನಿವಾರದಂದು ಹಿಟ್ಟಿನ ದೀಪದಲ್ಲಿ ತುಪ್ಪ ಮತ್ತು 2 ಏಲಕ್ಕಿಗಳನ್ನು ಹಾಕಿ ದೀಪ ಹಚ್ಚಿದರೆ ಸಾಲದ ಬಾಧೆಗಳು ದೂರವಾಗಿ ಧನಲಾಭ ಉಂಟಾಗುತ್ತದೆ ಎಂಬ ನಂಬಿಕೆ ಇದೆ. ಅತ್ಯಂತ ಶಕ್ತಿಶಾಲಿಯಾದ ಈ ಹಿಟ್ಟಿನ ದೀಪಗಳನ್ನು ನೇರವಾಗಿ ನೆಲದ ಮೇಲೆ ಇಡಬಾರದು. ವೀಳ್ಯದೆಲೆ ಅಥವಾ ಅಶ್ವತ್ಥ ಎಲೆಯ ಮೇಲೆ ಅಥವಾ ಒಂದು ಸಣ್ಣ ಹಿತ್ತಾಳೆ ತಟ್ಟೆಯ ಮೇಲೆ ಇಟ್ಟು ದೀಪಾರಾಧನೆ ಮಾಡುವುದು ಶ್ರೇಷ್ಠ. ಈ ಹಿಟ್ಟಿನ ದೀಪಗಳನ್ನು ಹೇಗೆ ತಯಾರಿಸಬೇಕೆಂದು ತಿಳಿಯೋಣ. ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಅರಿಶಿನ, ಬೆಲ್ಲದ ತುರಿ ಮತ್ತು ಸ್ವಲ್ಪ ಹಸುವಿನ ಹಾಲನ್ನು ಹಾಕಿ ಚಪಾತಿ ಹಿಟ್ಟಿನಂತೆ ಮೃದುವಾಗಿ ಕಲಸಬೇಕು. ಈ ಹಿಟ್ಟಿನಿಂದ ದೀಪಗಳನ್ನು ತಯಾರಿಸಿಕೊಳ್ಳಿ. ಪೂಜೆಯಲ್ಲಿ ಹಚ್ಚಿದ ಈ ಹಿಟ್ಟಿನ ದೀಪಗಳು ನಂತರ ಹಸುಗಳಿಗೆ ಅಥವಾ ಇರುವೆಗಳಿಗೆ ಆಹಾರವಾಗಿ ಹಾಕಬೇಕು. ಹೀಗೆ ಮಾಡುವುದರಿಂದ ಅನ್ನದಾನ ಮಾಡಿದಷ್ಟೇ ಪುಣ್ಯ ಲಭಿಸುತ್ತದೆ ಎಂದು ಹೇಳಲಾಗುತ್ತದೆ. ಈ ಧನುರ್ಮಾಸದಲ್ಲಿ ಬರುವ ಪ್ರತಿ ಶನಿವಾರದಂದು ಪೂಜಾ ಕೋಣೆಯಲ್ಲಿ ಹಿಟ್ಟಿನ ದೀಪಗಳನ್ನು ಹಚ್ಚಿದರೆ ಸಂಪತ್ತು ವೃದ್ಧಿಯಾಗುತ್ತದೆ ಹಾಗೂ ಸಾಲದ ಬಾಧೆಯಿಂದ ಬೇಗನೆ ಮುಕ್ತಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಹಾಗೆಯೇ ಸಂತಾನವಿಲ್ಲದವರಿಗೆ ಸಂತಾನ ಭಾಗ್ಯ ಮತ್ತು ಮದುವೆಯಾಗದವರಿಗೆ ವಿವಾಹ ಯೋಗ ಕೂಡಿ ಬರುತ್ತದೆ ಎಂಬ ನಂಬಿಕೆ ಇದೆ. ಇದರೊಂದಿಗೆ ರಾಹುಕೇತು ದೋಷಗಳು ಮತ್ತು ಕುಜ ದೋಷಗಳು ಕೂಡ ನಿವಾರಣೆಯಾಗುತ್ತವೆ. ಇನ್ನು ವಿವಾಹದ ಪ್ರಯತ್ನ ಮಾಡುವವರು ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಹೆಸರುಬೇಳೆ ಹಿಟ್ಟಿನಿಂದ ದೀಪ ತಯಾರಿಸಿ ತುಪ್ಪದ ದೀಪವನ್ನು ಹಚ್ಚಬೇಕು. ಹೀಗೆ 11 ಶನಿವಾರಗಳು ಮಾಡಿದರೆ ವಿವಾಹದಲ್ಲಿನ ಅಡೆತಡೆಗಳು ನಿವಾರಣೆಯಾಗಿ ಉತ್ತಮ ಜೀವನ ಸಂಗಾತಿ ಲಭಿಸುತ್ತಾರೆ ಎಂಬ ನಂಬಿಕೆ ಇದೆ. ಗೋದಾದೇವಿಯು ತುಳಸಿ ವನದಲ್ಲಿ ಬೆಳೆದವರು. ಆದ್ದರಿಂದ ಈ ಧನುರ್ಮಾಸದಲ್ಲಿ ತುಳಸಿ ಕಟ್ಟೆಯನ್ನು ಪೂಜಿಸುವವರು ಅಲ್ಲಿ ಹಿಟ್ಟಿನ ದೀಪಗಳನ್ನು ಹಚ್ಚಿ ಈ ಮಾಸದಲ್ಲಿ ಸಾಧ್ಯವಾದಷ್ಟು ಹೆಚ್ಚಾಗಿ ಹಿಟ್ಟಿನ ದೀಪಗಳನ್ನು ಹಚ್ಚಲು ಪ್ರಯತ್ನಿಸಿ. ಪ್ರತಿದಿನ ಹಿಟ್ಟಿನ ದೀಪಗಳನ್ನು ಹಚ್ಚಲು ಸಾಧ್ಯವಾಗದಿದ್ದರೆ ಮಣ್ಣಿನ ದೀಪಗಳನ್ನು ಬಳಸಿ ದೀಪಾರಾಧನೆ ಮಾಡಿ. ಧನುರ್ಮಾಸದ ಪ್ರತಿ ಶುಕ್ರವಾರದಂದು ಹಿಟ್ಟಿನ ಅಥವಾ ಮಣ್ಣಿನ ದೀಪದಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕಿ ದೀಪ ಹಚ್ಚಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಪತಿಯ ಆದಾಯ ಗಣನೀಯವಾಗಿ ಹೆಚ್ಚಾಗುತ್ತದೆ. ಹಾಗೆಯೇ ಪ್ರತಿ ಶುಕ್ರವಾರ ಸಾಯಂಕಾಲ ಸೂರ್ಯಾಸ್ತದ ಸಮಯದಲ್ಲಿ ಮನೆಯ ಹೊಸ್ತಿಲ ಮುಂದೆ ಎರಡು ಮಣ್ಣಿನ ದೀಪಗಳನ್ನು ಹಚ್ಚಿ ಈ ದೀಪದ ಬೆಳಕಿನೊಂದಿಗೆ ತಾಯಿ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾರೆ. ಇನ್ನು ಅಶ್ವತ್ಥ ಮರದಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ನೆಲೆಸಿರುತ್ತಾರೆ. ಆದ್ದರಿಂದ ಈ ಧನುರ್ಮಾಸದಲ್ಲಿ ತಪ್ಪದೆ ಅಶ್ವತ್ಥ ಮರದ ಕೆಳಗೆ ದೀಪಾರಾಧನೆ ಮಾಡಿ. ಮರಕ್ಕೆ ಪ್ರದಕ್ಷಿಣೆ ಹಾಕಿ ನೀರನ್ನು ಅರ್ಪಿಸುವುದರಿಂದ ತ್ರಿಮೂರ್ತಿಗಳ ಆಶೀರ್ವಾದ ಕುಟುಂಬದ ಮೇಲಿರುತ್ತದೆ. ಹಿಟ್ಟಿನ ದೀಪದಲ್ಲಿ ಪಂಚಭೂತಗಳ ಆರಾಧನೆ ಅಡಗಿದೆ. ದೀಪದ ಹಿಟ್ಟು ಭೂಮಿಗೆ ಸಮಾನವಾದರೆ ಅದನ್ನು ಕಲಸಲು ಬಳಸುವ ನೀರು ಜಲತತ್ವ, ದೀಪದ ಜ್ವಾಲೆಯು ಅಗ್ನಿ, ದೀಪ ಉರಿಯಲು ಸಹಾಯ ಮಾಡುವ ಗಾಳಿಯು ವಾಯು ಮತ್ತು ದೀಪವನ್ನು ಇರಿಸುವ ಸ್ಥಳವು ಆಕಾಶ ತತ್ವಕ್ಕೆ ಸಾಕ್ಷಿಯಾಗಿದೆ. ಆದ್ದರಿಂದ hittina deepa ಹಚ್ಚುವುದರಿಂದ ಪಂಚಭೂತಗಳನ್ನು ಪೂಜಿಸಿದ ಫಲ ಸಿಗುತ್ತದೆ. ಧನುರ್ಮಾಸದಲ್ಲಿ ಮಾಡುವ ಪೂಜೆ ಮತ್ತು ದಾನಗಳು ಉಳಿದ ಮಾಸಗಳಿಗಿಂತ ಎರಡರಷ್ಟು ಹೆಚ್ಚಿನ ಪುಣ್ಯ ಫಲವನ್ನು ನೀಡುತ್ತವೆ ಎಂಬ ನಂಬಿಕೆ ಇದೆ. ಈ ಸಮಯದಲ್ಲಿ ಗೋದಾದೇವಿಯ ತಿರುಪ್ಪಾವೈ ಪಾಶುರಗಳನ್ನು ಪಠಿಸುವುದು ತುಂಬ ಒಳ್ಳೆಯದು. ಪ್ರತಿದಿನ ಒಂದು ಪಾಶುರವನ್ನು ಪಠಿಸುತ್ತಾ ವಿಷ್ಣುವನ್ನು ಪೂಜಿಸಿ. ನಿಮ್ಮ ಮನಸ್ಸಿನಲ್ಲಿರುವ ಯಾವುದಾದರೂ ಕೋರಿಕೆ ಈಡೇರಬೇಕೆಂದರೆ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಸಂಕಲ್ಪವನ್ನು ಹೇಳಿಕೊಂಡು 108 ಹಿಟ್ಟಿನ ದೀಪಗಳನ್ನು ಹಚ್ಚುತ್ತೇನೆ ಎಂದು ಹರಕೆ ಮಾಡಿಕೊಳ್ಳಿ. ಕೋರಿಕೆ ಈಡೇರಿದ ನಂತರ ವಿಷ್ಣು ದೇವಾಲಯದಲ್ಲಿ 108 ಹಿಟ್ಟಿನ ದೀಪಗಳನ್ನು ಹಚ್ಚಿ. ಪೂಜೆಯಲ್ಲಿ ದೀಪಗಳನ್ನು ಹಚ್ಚುವಾಗ ಹೊಸ ಅಕ್ಕಿಯಿಂದ ಮಾಡಿದ ಹಿಟ್ಟನ್ನೇ ಬಳಸಬೇಕು. ಯಾವುದೇ ಕಾರಣಕ್ಕೂ ಹಳೆಯದಾದ ಅಥವಾ ಹುಳು ಹಿಡಿದ ಹಿಟ್ಟನ್ನು ಬಳಸಬಾರದು. ಇನ್ನು ದೀಪಕ್ಕಾಗಿ ಕಲಿಸಿದ ಹಿಟ್ಟನ್ನು ಅಪ್ಪಿತಪ್ಪಿಯೂ ರುಚಿ ನೋಡಬಾರದು. ಹಾಗೆ ಮಾಡಿದರೆ ದೀಪಕ್ಕಿರುವ ಪವಿತ್ರತೆ ನಾಶವಾಗುತ್ತದೆ. ಹಿಟ್ಟಿನ ದೀಪವನ್ನು ಹಚ್ಚುವಾಗ ಬೆಂಕಿ ಪೆಟ್ಟಿಗೆಯಿಂದ ನೇರವಾಗಿ ಹಚ್ಚಬಾರದು. ಒಂದು ಬಾರಿ ದೀಪ ಹಚ್ಚಿದ ನಂತರ ಉರಿಯುತ್ತಿರುವ ಆ ಹಿಟ್ಟಿನ ದೀಪವನ್ನು ಅಲುಗಾಡಿಸಬಾರದು ಅಥವಾ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾಯಿಸಬಾರದು. ಹಾಗೆ ಮಾಡಿದರೆ ಪೂಜೆಯ ಯಾವುದೇ ಫಲ ಸಿಗುವುದಿಲ್ಲ. ಈ ದೀಪವನ್ನು ಹಚ್ಚುವವರು ಕಡ್ಡಾಯವಾಗಿ ತಲೆಸ್ನಾನ ಮಾಡಿರಬೇಕು. ತಲೆಸ್ನಾನ ಮಾಡದೆ ಹಿಟ್ಟಿನ ದೀಪವನ್ನು ಹಚ್ಚಲೇಬಾರದು. ಪೂಜೆಯ ನಂತರ ದೀಪಗಳು ಆರಿಹೋದ ಮೇಲೆ ಅವುಗಳನ್ನು ಕಸದ ಬುಟ್ಟಿಗೆ ಎಸೆಯಬಾರದು. ಇದು ಮಹಾಪಾಪ ಎಂದು ಪರಿಗಣಿಸಲಾಗುತ್ತದೆ. ಈ ಹಿಟ್ಟಿನ ದೀಪಗಳನ್ನು ಹಸುಗಳಿಗೆ ಅಥವಾ ಹಕ್ಕಿಗಳಿಗೆ ಆಹಾರವಾಗಿ ನೀಡಬೇಕು ಅಥವಾ ಹರಿಯುವ ನೀರಿನಲ್ಲಿ ಬಿಡಬೇಕು. ಧನುರ್ಮಾಸದಲ್ಲಿ ಬರುವ ಪ್ರತಿ ಶನಿವಾರದಂದು ಸ್ವಾಮಿಯನ್ನು ಪೂಜಿಸಿದರೆ ಎಂತಹ ಫಲಗಳು ಸಿಗುತ್ತವೆ ಎಂಬುದನ್ನು ತಿಳಿಯೋಣ. ಯಾರು ಪ್ರತಿ ಶನಿವಾರ ಹಿಟ್ಟಿನ ದೀಪಗಳನ್ನು ಹಚ್ಚಿ ಸ್ವಾಮಿಯನ್ನು ಪೂಜಿಸುತ್ತಾರೋ ಅವರಿಗೆ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಜಾತಕದಲ್ಲಿರುವ ಶನಿದೋಷಗಳೆಲ್ಲವೂ ನಿವಾರಣೆಯಾಗುತ್ತದೆ. ಅದೇ ರೀತಿ ಸ್ವಾಮಿಯ ಆಶೀರ್ವಾದದಿಂದ ಇಡೀ ಕುಟುಂಬಕ್ಕೆ ಅಷ್ಟೈಶ್ವರ್ಯ, ಸಿರಿ ಸಂಪತ್ತು ಮತ್ತು ಆಯುರಾರೋಗ್ಯ ಲಭಿಸುತ್ತದೆ. ಧನುರ್ಮಾಸದ ಒಂದು ತಿಂಗಳ ಕಾಲ ಪ್ರತಿದಿನ ಮನೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳಬೇಕು. ಪ್ರತಿದಿನ ಮನೆಯನ್ನು ಪೂರ್ತಿಯಾಗಿ ಸ್ವಚ್ಛಗೊಳಿಸಲು ಸಾಧ್ಯವಾಗದವರು ಇಡೀ ಮನೆಗೆ ಅರಿಶಿಣದ ನೀರನ್ನು ಚಿಮುಕಿಸಿಕೊಳ್ಳಿ. ಇದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ. ಈ ರೀತಿಯಾಗಿ ಧನುರ್ಮಾಸದಲ್ಲಿ ಭಗವಾನ್ ವಿಷ್ಣುಮೂರ್ತಿಯನ್ನು ಪೂಜಿಸಿ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.